ಸರ್, Nava Karnataka rajya raitha sangha ವತಿಯಿಂದ ನಮ್ಮ ಎಲ್ಲ ರೈತ ಪದಾಧಿಕಾರಿಗಳು ಸೇರ್ಕೊಂಡು ನಮ್ಮ ಅರಸೀಕೆರೆ ತಾಲೂಕು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿರೋದ್ರಿಂದ ಹೊಯ್ಸಳೇಶ್ವರ ಕಾಲೇಜು ಬಿಟ್ಟಾಗ, ಈವ್ನಿಂಗ್ ಕಾಲೇಜ್ ಬಿಟ್ಟು ಕಾಲೇಜ್ ಸಾಯಂಕಾಲ ಕಾಲೇಜ್ ಬಿಟ್ಟಾಗ ಅಲ್ಲಿ ಹೆಣ್ಮಕ್ಳುಗಳು ಬರ್ತಾ ಇರ್ತಾರೆ. ಆ ಬರ್ತಾ ಇರೋ ಸಂದರ್ಭದಲ್ಲಿ ಈ ಪುಡಾರಿಗಳು ವೀಲಿಂಗ್ ಮಾಡೋದು, ರ್ಯಾಗಿಂಗ್ ಮಾಡೋದು, ಆಮೇಲೆ ಚುಡಾಯಿಸೋದು, ಆಮೇಲೆ ಜೋರಾಗಿ ಹಾರನ್ ಹೊಡಿಯೋದು ತುಂಬ ಹದಗೆಟ್ಟೋಗಿದೆ. ತುಂಬ ಹಿಂಸೆ ಕೊಡ್ತಾ ಇದ್ದಾರೆ ಮಕ್ಕಳಿಗೆ, ಓದೋಂಥ ಮಕ್ಕಳಿಗೆ. ಆದ್ದರಿಂದ ನಾವು ಅರಸೀಕೆರೆ ತಾಲೂಕು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತೇಳಿ ನಮ್ಮ ತಹಸೀಲ್ದಾರ್ಗೆ ನಾವು DYSP ಸಾಹೇಬರು ಬಂದಿದ್ದರು, ರೂರಲ್ ಸರ್ಕಲ್ ಇನ್ಸ್ಪೆಕ್ಟರ್ ಬಂದಿದ್ದರು, ಟೌನ್ ಸರ್ಕಲ್ ಬಂದಿದ್ದರು. ಹಾಗಾಗಿ ಅವ್ರೆಲ್ಲರಿಗೂ ಮನವಿ ಕೊಟ್ಟಿದ್ವಿ. ಇದು ಯಾವುದೇ ಕಾರಣಕ್ಕೂ ಇನ್ಮೇಲೆ ಮುಂದುವರಿಬಾರ್ದು ಅಂತ ಹೇಳಿ ಕಠಿಣ ಕ್ರಮ ತಗೋಬೇಕು ಅಂತ ಹೇಳಿ ನಾವು ನಮ್ಮ ಸಂಘದಿಂದ ನಾವು ತಹಸೀಲ್ದಾರ್ಗೆ ಮನವಿ ಕೊಟ್ಟಿದ್ವಿ ಸರ್. ಹಾಸನ ರೋಡ್ದು ಅಷ್ಟೇ, ಗಾಂಜಾ ಸಿಕ್ಕಾಪಟ್ಟೆ ನಡೀತಾ ಇದೆ. 14 ವರ್ಷದ ಹುಡುಗ ಅವನೊಬ್ಬ ಸುಪಾರಿ ಕೊಡ್ತಾನೆ. ಹಾಸನ ರೋಡ್ ಹುಡುಗನ ಕರೆದ್ಬಿಟ್ಟು ಕಣ್ಣುಬ್ಬು ಓಪನ್ ಆಗಿದೆ, ನನ್ನ ಹತ್ರ ವಿಡಿಯೋ ಇದೆ, ಅದನ್ನು ಕಳಿಸ್ಕೊಡ್ತೀನಿ ಸರ್. ಅದ್ರ ಬಗ್ಗೆ ಇನ್ನೂ ಅವ್ನು ಅರೆಸ್ಟೇ ಮಾಡಿಲ್ಲ, ಅವ್ನು ಆರಾಮ ಹೊರಗಡೆ ಬಿಟ್ಟಿದ್ದಾರೆ ತಿರುಗಾಡೋಕ್ಕೆ. ಎಷ್ಟೋ ಜನ ನಿರಪರಾಧಿಗಳು ಹೋಗ್ಬಿಟ್ಟು ಇವತ್ತು ಹಾಸನ ಜೈಲಲ್ಲಿ ಕೊಳಿತಾ ಇದ್ದಾರೆ. ರೈತರುಗಳು ಯಾತಕ್ಕೂ ಬರೆದ್ರು ಅಮಾಯಕರು ಅಂತ ತಗೊಂಡು ಜೈಲ್ಗೆ ಹಾಕ್ತಾರೆ. ಇಂಥವ್ರನ್ನ ಗಾಂಜಾ, ಅಫೀಮು ಮತ್ತಿನ್ನ ಆಫ್ ಮಾಡ್ರು ಮಾಡೋರ್ನೆಲ್ಲರನ್ನೂ ರಾಜಾರೋಷಾಗಿ ಓಡಾಡ್ತಾ ಇದ್ದಾರೆ ನಮ್ಮ ಅರಸೀಕೆರೆ ತಾಲೂಕಲ್ಲಿ. ಅಂಥವ್ರ ಬಗ್ಗೆ ಕ್ರಮ ತಗೊಂತಾ ಇಲ್ಲ. ಅದರಿಂದ ಪೊಲೀಸ್ ಅಧಿಕಾರಿಗಳಿಗೆ ನಾವು ದಂಡಾಧಿಕಾರಿಗಳ ಹತ್ರ ಕರೆಸಿ ಅವ್ರಿಗೊಂದು ನಾವು ಮನವಿ ಕೊಟ್ಟಿದ್ವಿ. ಇನ್ನು ಮೇಲೆ ಕಾನೂನು ಸುವ್ಯವಸ್ಥೆ ಅರಸೀಕೆರೆಯಲ್ಲಿ ಯಾವುದೇ ಕಾರಣಕ್ಕೂ ಮುಂದುವರಿಬಾರ್ದು ಅಂತ ಹೇಳ್ಬಿಟ್ಟು ಒಳ್ಳೇದಾಗ್ಲಿ ಅಂತ ಹೇಳಿ ನಮ್ಮ ಸಂಘ ವತಿಯಿಂದ ಹೇಳಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ, ಯುವ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ನಾವೆಲ್ಲ ಪದಾಧಿಕಾರಿಗಳು ನಮಗೆ ಅದು ತಹಸೀಲ್ದಾರ್ಗೆ ಮನವಿ ಕೊಟ್ಟಿದ್ವಿ ಸರ್. ಇದರಿಂದ ಎಲ್ಲ ಜನತೆಗೆ, ನಮ್ಮ ರೈತ ಬಾಂಧವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಎಲ್ಲರಿಗೂ ಹಾರೈಸ್ತೀವಿ ಸರ್. ದಯಾನಂದ ನನ್ನ ಹೆಸರು.
ಇದು ನಾವಿವತ್ತು Nava Karnataka rajya raitha ಸಂಘದಿಂದ ಮಾತಾಡ್ತಿರೋದು. ಇದು ಅರಸೀಕೆರೆ ತಾಲೂಕ್, ನಮ್ದು ದುಮ್ಮೇನಹಳ್ಳಿ ನಮ್ಮೂರು. ಇಲ್ಲಿ ಅರಸೀಕೆರೆಯಲ್ಲಿ ಏನಾಗ್ತಿದೆ ಅಂತಂದ್ರೆ, ಬೆಳಿಗ್ಗೆ ಮಾರ್ನಿಂಗ್ 7:30ಯಿಂದ ಸ್ಟಾರ್ಟ್ ಆಗಿ ಈವ್ನಿಂಗು 5:30 ಇಲ್ಲ 6 ಓ ಕ್ಲಾಕ್ವರೆಗೂ ಬೈಕ್ ವೀಲಿಂಗ್ ಆಗ್ತಾ ಇದೆ. ಬೈಕ್ ವೀಲಿಂಗ್ ಆಗದಲ್ಲೇ ಓವರ್ ಸ್ಪೀಡ್ ಅಂದ್ರೆ 80-90ವರೆಗೂ ಸ್ಪೀಡಲ್ಲಿ ರೀಚ್ ಆಗ್ತಾ ಇರ್ತಾರೆ. ಯಾರೇ 30 ಸ್ಪೀಡಲ್ಲಿ ಹೋದ್ರು, ಪಕ್ಕದಲ್ಲಿ ಹೋದ್ರು, ಆ ಸೌಂಡಿಗೆ RX ಗಾಡಿ ಆಗಿರ್ಬೋದು, ಓವರ್ ಸೌಂಡ್ ಆಗಿರ್ಬೋದು, ಇದ್ರ ಯಾರೇ ಪಕ್ಕದಲ್ಲಿ ಹೋದ್ರು ಆಟೋಮೆಟಿಕ್ ಶೇಕ್ ಆಗ್ತಾರೆ, ಆಕ್ಸಿಡೆಂಟ್ ಕ್ರಿಯೇಟ್ ಆಗ್ತಿರೋದು ಮೈನ್ ಓವರ್ ಸ್ಪೀಡ್ ಇಂದ. ಇನ್ನೊಂದೇನಪ್ಪ ಅಂತಂದ್ರೆ, ಯಾರೋ ಒಂದು ಹೈವೇ ರೋಡ್, ಇದು BH road, ನೀವು ಬೇಕಾದ್ರೆ ಕ್ಯಾಮ್ರಾ ಇದೆ ಅರಸೀಕೆರೆಯಲ್ಲಿ, ಅಲ್ಲಿ ಸಿಗ್ನಲ್ ಹತ್ರ ಕ್ಯಾಮ್ರಾ ಇದೆ, ಉಳಿಯಾರ್ ಸರ್ಕಲ್ ಹತ್ರ ಕ್ಯಾಮ್ರಾ ಇದೆ. ಅದನ್ನ ಕ್ಲೀನ್ ಆಗಿ ಗಮನಿಸಿದ್ರೆ ವೀಲಿಂಗ್ ಯಾರು ಮಾಡ್ತಿದ್ದಾರೆ, ಓವರ್ ಸ್ಪೀಡ್ ಯಾರು ಮಾಡ್ತಿದ್ದಾರೆ, ಆಕ್ಸಿಡೆಂಟ್ ಯಾವ್ದ್ರಿಂದ ಆಗ್ತಿದೆ, ಪ್ರತಿಯೊಂದು ಸತ ಪೊಲೀಸ್ಗಾಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟವ್ರಿಗಾಗಿರ್ಬೋದು ಗೊತ್ತಾಗುತ್ತೆ. ಅದನ್ನ ಯಾರ್ಯಾರು ಸಿಗ್ತಾರೆ ಅವ್ರವ್ರನ್ನ ಇವ್ರು ಹೇಳ್ರಿ ಅವ್ರು ಹೇಳ್ರಿ ಅವಶ್ಯಕತೆ ಇಲ್ಲ. ಗೌರ್ಮೆಂಟ್ ರೂಲ್ಸ್ ಇದೆ, ರೋಡ್ ರೋಡಲ್ಲೂ ಕ್ಯಾಮ್ರಾ ಇದೆ, ಅದನ್ನ ವೀಕ್ಷಣೆ ಮಾಡಬೇಕು ಅಷ್ಟೇ. ವೀಕ್ಷಣೆ ಮಾಡಿದ್ಮೇಲೆ ಯಾರು ಓವರ್ ಸ್ಪೀಡ್ ಇರುತ್ತೋ, ಯಾರು ಅದಕ್ಕೆ ವೀಲಿಂಗ್ ಮಾಡ್ಕೊಂಡು ಹಂಗೆ ಹಿಂಗೆ ಓಡಿಸ್ತಿರ್ತಾರೋ ಅದನ್ನ ಆಕ್ಷನ್ ತಗೊಬೋದು. ಅದನ್ನ ಪಬ್ಲಿಕ್ ಹೇಳ್ರಿ ಅವ್ರು ಹೇಳ್ರಿ ಅಂತ ಅಂದ್ಬಿಟ್ಟು ಅವ್ರ ಮೇಲೆ ಹೇಳೋದು ಇವ್ರ ಮೇಲೆ ಅದ್ರ ಅವಶ್ಯಕತೆ ಇಲ್ಲ. ಯಾರ್ಯಾರು ಅದಕ್ಕೆ ಸಂಬಂಧಪಟ್ಟ ಡ್ಯೂಟಿ ಅವ್ರು ಇರ್ತಾರೆ, ಅದನ್ನ ಅವ್ರ ಡ್ಯೂಟಿ ಅವ್ರು ಕರೆಕ್ಟ್ ಆಗಿ ಮಾಡ್ಕೊಂಡು ಹೋದ್ರೆ ಸಾಕು, ಇದು ಸಾಲ್ವ್ ಆಗುತ್ತೆ.